ನಮ್ಮ ಚಾನಲ್ ಇಷ್ಟ ಆದರೆ please like, share, comment and subscribe to our channel Tanulifestyle vlog. Please like, share, comment. ಕಡಲೆ ಹಿಟ್ಟು ಎಂದರೆ ಬೇಸನ್. ಇದನ್ನು ಪುಡಿ ಮಾಡಿದ ಕಡಲೆಗಳಿಂದ ತಯಾರಿಸಲಾಗುತ್ತದೆ. ಇದು ಭಾರತೀಯ ಉಪಖಂಡದ ಪಾಕಪದ್ಧತಿಯಲ್ಲಿ ಪ್ರಮುಖವಾದ ಹಿಟ್ಟಾಗಿದೆ. ಹೆಚ್ಚಿನ ಫೈಬರ್, ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳನ್ನು ಹೊಂದಿದ್ದು ಗ್ಲುಟೆನ್ ಮುಕ್ತವಾಗಿರುತ್ತದೆ. ಇದು ಅಡುಗೆಗಳಲ್ಲಿ ಮಾತ್ರವಲ್ಲದೆ ಸೌಂದರ್ಯವರ್ಧಕವಾಗಿಯೂ ಬಳಸಲ್ಪಡುತ್ತದೆ. ಚರ್ಮದ ಆರೈಕೆ ಮತ್ತು ಕೂದಲಿನ ಸಮಸ್ಯೆಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಕಡಲೆ ಹಿಟ್ಟನ್ನು ಆಹಾರದಲ್ಲಿ ಬಜ್ಜಿ, ಬೋಂಡ ಮತ್ತು ಇತರೆ ಖಾದ್ಯಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಆರೋಗ್ಯ ಪ್ರಯೋಜನಗಳು: ಪ್ರೋಟೀನ್, ಫೈಬರ್ ಮತ್ತು ಕಬ್ಬಿಣದಂತಹ ಪೋಷಕಾಂಶಗಳಿಂದ ಕೂಡಿದೆ. ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ಸ್ನಾಯುಗಳನ್ನು ಬಲಪಡಿಸುತ್ತದೆ. ಕರಗುವ ನಾರಿನ ಅಂಶವು ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸಿ ಹೃದಯವನ್ನು ಆರೋಗ್ಯವಾಗಿರಿಸುತ್ತದೆ. ಚರ್ಮದ ಆರೈಕೆ: ಚರ್ಮದ ತೇವಾಂಶವನ್ನು ಕಾಪಾಡುತ್ತದೆ, ಹೆಚ್ಚುವರಿ ಎಣ್ಣೆಯನ್ನು ತೆಗೆದುಹಾಕುತ್ತದೆ ಮತ್ತು ಮೊಡವೆಗಳನ್ನು ಕಡಿಮೆ ಮಾಡುತ್ತದೆ. ಕೂದಲಿನ ಆರೈಕೆ: ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ನೆತ್ತಿಯನ್ನು ಶುದ್ಧೀಕರಿಸುತ್ತದೆ. ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ನೆತ್ತಿಯನ್ನು ಶುದ್ಧೀಕರಿಸುತ್ತದೆ. ಕಡಲೆ ಹಿಟ್ಟು ತಾಜಾವಾಗಿಡಲು ಸಲಹೆಗಳು. ಕಡಲೆ ಹಿಟ್ಟು ಬೇಗನೆ ಹಾಳಾಗದಂತೆ ಹಾಗೂ ಕೀಟಗಳು ಸೇರದಂತೆ ತಡೆಯಲು ಅದನ್ನು ಗಾಳಿ ತಗದ ಡಬ್ಬಗಳಲ್ಲಿ ಸಂಗ್ರಹಿಸಿಡಬೇಕು. ದೀರ್ಘಕಾಲದವರೆಗೆ ಕೀಟಮುಕ್ತವಾಗಿಡಲು ಕೆಲವು ಸಲಹೆಗಳನ್ನು ಅನುಸರಿಸಬೇಕು. ಕಡಲೆ ಹಿಟ್ಟನ್ನು ಸೌಂದರ್ಯವರ್ಧಕವಾಗಿಯೂ ಉಪಯೋಗಿಸುತ್ತಾರೆ. ಕಡಲೆ ಹಿಟ್ಟನ್ನು ಮುಖಕ್ಕೆ ಅಪ್ಲೈ ಮಾಡುವುದರಿಂದ ಇದರಿಂದ ಅನೇಕ ಬೆನಿಫಿಟ್ಸ್ ಆಗುತ್ತದೆ. ಕಡಲೆ ಹಿಟ್ಟಿನಿಂದ ಸೌಂದರ್ಯವರ್ಧಕವನ್ನಾಗಿ ಉಪಯೋಗಿಸುತ್ತಾರೆ. ಮುಖದ ಕಾಂತಿ ಹೆಚ್ಚುತ್ತದೆ. ಆದ್ದರಿಂದ ಇದನ್ನು ಕಡಲೆ ಹಿಟ್ಟನ್ನು ಬಳಸುತ್ತಾರೆ. ಮೊಡವೆಗಳು ಆಗದಂತೆ ತಡೆಗಟ್ಟುತ್ತದೆ ಈ ಕಡಲೆ ಹಿಟ್ಟು. ಆದ್ದರಿಂದ ಇದನ್ನು ಮುಖಕ್ಕೆ ಹಚ್ಚುತ್ತಾರೆ. ಸ್ಕಿನ್ ವೈಟ್ನಿಂಗ್ ಆಗೋದಕ್ಕೂ ಬೇಸನ್ ಫೇಸ್ ಪ್ಯಾಕನ್ನು ಹಚ್ಚುತ್ತಾರೆ. ಕಡಲೆ ಹಿಟ್ಟು ಹುಳ ಆಗದಂತೆ ತಡೆಯಲು ಪುದೀನ ಎಲೆಗಳನ್ನು ಹಾಕುತ್ತಾರೆ ಕಡಲೆ ಹಿಟ್ಟಿನಲ್ಲಿ. ಹಾಗೂ ಇದನ್ನು ಹುರಿದು ಇಟ್ಟುಕೊಳ್ಳುತ್ತಾರೆ ಕಡಲೆ ಹಿಟ್ಟನ್ನು. ಆದ್ದರಿಂದ ಹುಳ ಆಗದಂತೆ ತಡೆಯುತ್ತದೆ ಕಡಲೆ ಹಿಟ್ಟು.